ಸಿಗ್ನಲ್ ಅದಿದೆಲ್ಲ ಜಂಪ್ ಆದ್ರೆ ಫುಲ್ ನಿಮಗೆ ದುಬಾರಿ ದಿಬಿಡಿ ದಿಬಿಡಿ. ದೇಶದಲ್ಲಿ ಹೆಚ್ಚು ಸದ್ದು ಗದ್ದಲವಿಲ್ಲದೆ ದುಬಾರಿ traffic ದಂಡ ವಿಧಿಸುವ ನಿಯಮ ಜಾರಿಯಾಗಿದೆ. traffic ನಿಯಮ ಉಲ್ಲಂಘನೆಗೆ ಹತ್ತು ಪಟ್ಟು ಹೆಚ್ಚಿನ ದಂಡ ವಿಧಿಸುವ ಆದೇಶವನ್ನು ಸರ್ಕಾರ ಪಾಸ್ ಮಾಡಿದೆ. ಮಾರ್ಚ್ ಒಂದರಿಂದಲೇ ದುಬಾರಿ ದಂಡದ ನಿಯಮ ಜಾರಿಗೆ ಬಂದಿದೆ. ಇನ್ನು ಮುಂದೆ traffic rules ಬ್ರೇಕ್ ಮಾಡೋ ಮುನ್ನ ಎರಡೆರಡು ಬಾರಿ ಯೋಚನೆ ಮಾಡಬೇಕು. ತುಂಬಾ ಸ್ಟ್ರಿಕ್ಟ್ ಮಾಡಿದ್ದಾರೆ, ಸ್ವಲ್ಪ ಜಾಗರೂಕರಾಗಿರಿ. ಕೆಲವು ಆಫೀಸ್ಗಳಲ್ಲಿ ಕೂಡ ಹೇಳಿ ಎಲ್ಲ ಜಾಸ್ತಿ ಮಾಡಿದ್ದಾರೆ ಅಂತೇಳಿ. ಸೊ ಹಾಗಾಗಿ ಸ್ವಲ್ಪ ಟೈಮಿಂಗ್ಸ್ ಮ್ಯಾನೇಜ್ ಆಗ್ಬೋದು. ಡ್ರಿಂಕ್ ಅಂಡ್ ಡ್ರೈವ್ಗೆ ಹತ್ತು ಸಾವಿರ ರೂಪಾಯಿ ದಂಡ. ಅವನು ಕುಡಿದಿರೋದೇ ಇನ್ನೂರ ಐವತ್ತು ರೂಪಾಯಿ, ಹತ್ತು ಸಾವಿರ ರೂಪಾಯಿ ದಂಡ ಇಲ್ಲಿ ಕಟ್ತಾನ ಅವನು ಬೈಕಲ್ಲಿ ಬಂದ್ರೆ ಹತ್ತು ಸಾವಿರ ರೂಪಾಯಿ ದಂಡ ಡ್ರಿಂಕ್ ಅಂಡ್ ಡ್ರೈವ್ಗೆ. ಇದು ಇದು ನೋಡಿ, ಎಣ್ಣೆ ಓಪ ಎಣ್ಣೆ ಅಂಗಡಿ ಓಪನ್ ಮಾಡೋದಕ್ಕೆ ಅವಕಾಶ ಕೊಡೋದು ಸರ್ಕಾರ, ಹಾ ಹಾ ಲೈಸೆನ್ಸ್ ಕೊಡೋದು ಸರ್ಕಾರ, ಆಮೇಲೆ ಗಾಡಿಯಲ್ಲಿ ಬರಬಾರ್ದು ಅಂತೇಳಿ ಅಲ್ಲಿ ಹಿಡಿದು ಮತ್ತೆ ವಿಚಿತ್ರ ರೀ ಇದು. ಇನ್ನು ದಂಡದ ಜೊತೆ ಆರು ತಿಂಗಳು ಜೈಲಿಗೆ ಹಾಕಲು ಅವಕಾಶ ಇದೆಯಂತೆ. ಆಮೇಲೆ ಎರಡನೇ ಬಾರಿಗೆ ಸಿಕ್ಕಿಬಿದ್ರೆ ಡ್ರಿಂಕ್ ಅಂಡ್ ಡ್ರೈವ್ಗೆ ಹದಿನೈದು ಸಾವಿರ ರೂಪಾಯಿ ದಂಡ. ಬೇಕಾ? ಆಲೋಚನೆ ಮಾಡಿ, ಕ್ವಾರ್ಟರ್ ಗೀಟರ್ ಎಲ್ಲ ತಗೊಳ್ಳೋಕ್ಕಿಂತ ಮೊದಲು. ಎರಡನೇ ಬಾರಿ ಸಿಕ್ಕಿಬಿದ್ರೆ ಎರಡು ವರ್ಷ ಜೈಲು ಶಿಕ್ಷೆ ಅನುಭವಿಸಬಹುದು. ಓ, ಮೊದಲು ಡ್ರಿಂಕ್ ಅಂಡ್ ಡ್ರೈವಿಂಗ್ಗೆ ಒಂದ್ ಸಾವಿರ ದಂಡ ಇತ್ತು, ಫುಲ್ಲು ರಿಚ್ ಆಗ್ಬಿಟ್ಟಿದ್ದಾರೆ ಡ್ರಿಂಕ್ ಮಾಡೋರು. ಡ್ರೈವಿಂಗ್ ವೇಳೆ ಮೊಬೈಲ್ ಬಳಸಿದ್ರೆ ಐದು ಸಾವಿರ ರೂಪಾಯಿ ದಂಡ. ಹಾ, ಇದು ಚೆನ್ನಾಗಿದೆ. ಹೆಲ್ಮೆಟ್ ಇಲ್ಲದೆ ಬೈಕ್ ಓಡಿಸಿದ್ರೆ ಒಂದ್ ಸಾವಿರ ರೂಪಾಯಿ ದಂಡ. ಬೈಕ್ನಲ್ಲಿ ಟ್ರಿಪಲ್ ರೈಡಿಂಗ್ ಮಾಡಿದ್ರೆ ಒಂದ್ ಸಾವಿರ ರೂಪಾಯಿ ದಂಡ. ಮೂರು ತಿಂಗಳ ಕಾಲ ಡ್ರೈವಿಂಗ್ ಲೈಸೆನ್ಸ್ ಸಸ್ಪೆಂಡ್ ಮಾಡಬಹುದಂತೆ. ಕಾರಿನ ಸೀಟ್ ಬೆಲ್ಟ್ ಹಾಕದಿದ್ರೆ ಸಾವಿರ ರೂಪಾಯಿ ದಂಡ. ಈ ಕಾರಿನ ಸೀಟ್ ಬೆಲ್ಟ್ ಬಗ್ಗೆ ನನಗೆ ಸ್ವಲ್ಪ ಅನುಮಾನಗಳಿದೆ. ನಿಮಗೆ ಸಿಟಿಯಲ್ಲಿ ಇದರ ಅಗತ್ಯ ಇಲ್ಲ ಅಂತ ನನಗೆ ಅನ್ಸುತ್ತೆ. ಸಿಟಿ ಕಾರಿನ ಸೀಟ್ ಬೆಲ್ಟ್, ಬಟ್ ನಿಮಗೆ ಲಾಂಗ್, ಈಗ ನಾವ್ ಹೇಳ್ತೀವಲ್ಲ ಫಿಫ್ಟಿ ಕಿಲೋಮೀಟರ್ ಗಂಟೆಗೆ ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು ಇಲ್ಲ ಹಾಕಬೇಕು ನಿಜ. ಇವನು ತರ್ಟಿ ಕಿಲೋಮೀಟರ್ ಸ್ಪೀಡಲ್ಲಿ ಹೋಗ್ತಾ ಇರ್ತಾನೆ, ಸೀಟ್ ಬೆಲ್ಟ್ ಹಾಕಿಲ್ಲ ಅಂತ ಆಲೋಚನೆ ಮಾಡಿ ಅಂತ ಅಷ್ಟೇ. ಇನ್ನು ಲೈಸೆನ್ಸ್ ವ್ಯಾಲಿಡಿಟಿ ಮುಗಿದಿದ್ರೆ ಐದು ಸಾವಿರ ರೂಪಾಯಿ ದಂಡ. ಇದೊಂದು ವೇಸ್ಟ್ ಅನ್ಸುತ್ತೆ ನನಗೆ. ಈ ಲೈಸೆನ್ಸ್ ವ್ಯಾಲಿಡಿಟಿ ಯಾಕೆ ಒಮ್ಮೆ ಲೈಸೆನ್ಸ್ ಬಂದ ನಂತರ? ಈಗ ನಿಮಗೆ ವೋಟರ್ I D ಬಂದ ನಂತರ ಅದಕ್ಕೆ ವ್ಯಾಲಿಡಿಟಿ ಇದೆಯಾ? ಹದಿನೆಂಟು ವರ್ಷ ಅಂದ್ರೆ ವೋಟರ್ I D ಇಡಬೇಕಷ್ಟೇ. ಇದೊಂದು ಇದು ಯಾಕೆಂದ್ರೆ ಗೊತ್ತಿಲ್ಲ ನನಗೆ. ವ್ಯಾಲಿಡಿಟಿ ಹತ್ತು ವರ್ಷಕ್ಕೊಮ್ಮೆ ಚೇಂಜ್ ಮಾಡಿ, ಹದಿನೈದು ವರ್ಷಕ್ಕೊಮ್ಮೆ ಚೇಂಜ್ ಮಾಡಿ, ನಿಮ್ಗೆ ಯಾವತ್ತಾದ್ರೂ ಅನಿಸಿದೆಯಾ ಅದು ಅದರ ಅಗತ್ಯ ಇದೆ ಅಂತೇಳಿ? ಗೊತ್ತಿಲ್ಲ. ಆಮೇಲೆ ಇನ್ಶೂರೆನ್ಸ್ ಇಲ್ಲದೆ ವಾಹನ ಚಲಾಯಿಸಿದರೆ ಎರಡು ಸಾವಿರ ರೂಪಾಯಿ ಫೈನ್, ಚೆನ್ನಾಗಿದೆ. ಆಂಬ್ಯುಲೆನ್ಸ್ಗೆ ರಸ್ತೆ ಬಿಡದಿದ್ರೆ ಹತ್ತು ಸಾವಿರ ರೂಪಾಯಿ ದಂಡ. ಓಕೆ, ಇವನು ಸಿಗ್ನಲ್ ಹಾಕದೆ ಬಿಡದಿದ್ರೆ, ಇನ್ನು ಸಿಗ್ನಲ್ ಜಂಪ್ ಮಾಡಿದ್ರೆ ಐದು ಸಾವಿರ ರೂಪಾಯಿ ದಂಡ. ಆಮೇಲೆ ಅಪ್ರಾಪ್ತರು ವಾಹನ ಚಲಾಯಿಸಿದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ ಅಂತೆ. ಇದು ಗೊತ್ತಿಲ್ಲ, ಇಪ್ಪತ್ತೈದು ವರ್ಷ ಆಗೋವರೆಗೂ ಡ್ರೈವಿಂಗ್ ಲೈಸೆನ್ಸ್ ಸಿಗಲ್ಲ ಅಂತೆ. ಹದಿನೆಂಟು ವರ್ಷ ಇಲ್ಲಿ ತನಕ ಇದ್ದದ್ದು, ಇನ್ನು ಇಪ್ಪತ್ತೈದು ವರ್ಷ ಆಗಬೇಕು. ಮುಗೀತು ಕತೆ ಅಲ್ಲಿಗೆ. ಹ್ಮ್ ಚಿಕ್ಕ ಸಿಗ್ನಲ್ ಅದಿದೆಲ್ಲ ಜಂಪ್ ಆದ್ರೆ ಫುಲ್ ನಿಮ್ಗೆ ದುಬಾರಿ ದಿಬಿಡಿ ದಿಬಿಡಿ. ದೇಶದಲ್ಲಿ ಹೆಚ್ಚು ಸದ್ದು ಗದ್ದಲವಿಲ್ಲದೆ ದುಬಾರಿ traffic ದಂಡ ವಿಧಿಸುವ ನಿಯಮ ಜಾರಿಯಾಗಿದೆ. traffic ನಿಯಮ ಉಲ್ಲಂಘನೆಗೆ ಹತ್ತು ಪಟ್ಟು ಹೆಚ್ಚಿನ ದಂಡ ವಿಧಿಸುವ ಆದೇಶವನ್ನು ಸರ್ಕಾರ ಪಾಸ್ ಮಾಡಿದೆ. ಮಾರ್ಚ್ ಒಂದರಿಂದಲೇ ದುಬಾರಿ ದಂಡದ ನಿಯಮ ಜಾರಿಗೆ ಬಂದಿದೆ. ಇನ್ನು ಮುಂದೆ traffic rules ಬ್ರೇಕ್ ಮಾಡೋ ಮುನ್ನ ಎರಡೆರಡು ಬಾರಿ ಯೋಚನೆ ಮಾಡಬೇಕು. ತುಂಬಾ ಸ್ಟ್ರಿಕ್ಟ್ ಮಾಡಿದ್ದಾರೆ, ಸ್ವಲ್ಪ ಜಾಗರೂಕರಾಗಿರಿ. ಕೆಲವು ಆಫೀಸ್ಗಳಲ್ಲಿ ಕೂಡ ಹೇಳಿ ಎಲ್ಲ ಜಾಸ್ತಿ ಮಾಡಿದ್ದಾರೆ ಅಂತೇಳಿ. ಸೊ ಹಾಗಾಗಿ ಸ್ವಲ್ಪ ಟೈಮಿಂಗ್ಸ್ ಮ್ಯಾನೇಜ್ ಆಗ್ಬೋದು. ಡ್ರಿಂಕ್ ಅಂಡ್ ಡ್ರೈವ್ಗೆ ಹತ್ತು ಸಾವಿರ ರೂಪಾಯಿ ದಂಡ. ಅವನು ಕುಡಿದಿರೋದೇ ಇನ್ನೂರ ಐವತ್ತು ರೂಪಾಯಿ, ಹತ್ತು ಸಾವಿರ ರೂಪಾಯಿ ದಂಡ ಇಲ್ಲಿ ಕಟ್ತಾನ ಅವನು ಬೈಕಲ್ಲಿ ಬಂದ್ರೆ ಹತ್ತು ಸಾವಿರ ರೂಪಾಯಿ ದಂಡ ಡ್ರಿಂಕ್ ಅಂಡ್ ಡ್ರೈವ್ಗೆ. ಇದು ಇದು ನೋಡಿ, ಎಣ್ಣೆ ಓಪ ಎಣ್ಣೆ ಅಂಗಡಿ ಓಪನ್ ಮಾಡೋದಕ್ಕೆ ಅವಕಾಶ ಕೊಡೋದು ಸರ್ಕಾರ, ಹಾ ಹಾ ಲೈಸೆನ್ಸ್ ಕೊಡೋದು ಸರ್ಕಾರ, ಆಮೇಲೆ ಗಾಡಿಯಲ್ಲಿ ಬರಬಾರ್ದು ಅಂತೇಳಿ ಅಲ್ಲಿ ಹಿಡಿದು ಮತ್ತೆ ವಿಚಿತ್ರ ಇದು. ಇನ್ನು ದಂಡದ ಜೊತೆ ಆರು ತಿಂಗಳು ಜೈಲಿಗೆ ಹಾಕಲು ಅವಕಾಶ ಇದೆಯಂತೆ. ಆಮೇಲೆ ಎರಡನೇ ಬಾರಿಗೆ ಸಿಕ್ಕಿಬಿದ್ರೆ ಡ್ರಿಂಕ್ ಅಂಡ್ ಡ್ರೈವ್ಗೆ ಹದಿನೈದು ಸಾವಿರ ರೂಪಾಯಿ ದಂಡ. ಬೇಕಾ? ಆಲೋಚನೆ ಮಾಡಿ, ಕ್ವಾರ್ಟರ್ ಗೀಟರ್ ಎಲ್ಲ ತಗೊಳ್ಳೋಕ್ಕಿಂತ ಮೊದಲು. ಎರಡನೇ ಬಾರಿ ಸಿಕ್ಕಿಬಿದ್ರೆ ಎರಡು ವರ್ಷ ಜೈಲು ಶಿಕ್ಷೆ ಅನುಭವಿಸಬಹುದು. ಓ, ಮೊದಲು ಡ್ರಿಂಕ್ ಅಂಡ್ ಡ್ರೈವಿಂಗ್ಗೆ ಒಂದ್ ಸಾವಿರ ದಂಡ ಇತ್ತು, ಫುಲ್ಲು ರಿಚ್ ಆಗ್ಬಿಟ್ಟಿದ್ದಾರೆ ಡ್ರಿಂಕ್ ಮಾಡೋರು. ಡ್ರೈವಿಂಗ್ ವೇಳೆ ಮೊಬೈಲ್ ಬಳಸಿದ್ರೆ ಐದು ಸಾವಿರ ರೂಪಾಯಿ ದಂಡ. ಹಾ, ಇದು ಚೆನ್ನಾಗಿದೆ. ಹೆಲ್ಮೆಟ್ ಇಲ್ಲದೆ ಬೈಕ್ ಓಡಿಸಿದ್ರೆ ಒಂದ್ ಸಾವಿರ ರೂಪಾಯಿ ದಂಡ. ಬೈಕ್ನಲ್ಲಿ ಟ್ರಿಪಲ್ ರೈಡಿಂಗ್ ಮಾಡಿದ್ರೆ ಒಂದ್ ಸಾವಿರ ರೂಪಾಯಿ ದಂಡ. ಮೂರು ತಿಂಗಳ ಕಾಲ ಡ್ರೈವಿಂಗ್ ಲೈಸೆನ್ಸ್ ಸಸ್ಪೆಂಡ್ ಮಾಡಬಹುದಂತೆ. ಕಾರಿನ ಸೀಟ್ ಬೆಲ್ಟ್ ಹಾಕದಿದ್ರೆ ಸಾವಿರ ರೂಪಾಯಿ ದಂಡ. ಈ ಕಾರಿನ ಸೀಟ್ ಬೆಲ್ಟ್ ಬಗ್ಗೆ ನನಗೆ ಸ್ವಲ್ಪ ಅನುಮಾನಗಳಿದೆ. ನಿಮಗೆ ಸಿಟಿಯಲ್ಲಿ ಇದರ ಅಗತ್ಯ ಇಲ್ಲ ಅಂತ ನನಗೆ ಅನ್ಸುತ್ತೆ. ಸಿಟಿ ಕಾರಿನ ಸೀಟ್ ಬೆಲ್ಟ್, ಬಟ್ ನಿಮಗೆ ಲಾಂಗ್, ಈಗ ನಾವ್ ಹೇಳ್ತೀವಲ್ಲ ಫಿಫ್ಟಿ ಕಿಲೋಮೀಟರ್ ಗಂಟೆಗೆ ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು ಇಲ್ಲ ಹಾಕಬೇಕು ನಿಜ. ಇವನು ತರ್ಟಿ ಕಿಲೋಮೀಟರ್ ಸ್ಪೀಡಲ್ಲಿ ಹೋಗ್ತಾ ಇರ್ತಾನೆ, ಸೀಟ್ ಬೆಲ್ಟ್ ಹಾಕಿಲ್ಲ ಅಂತ ಆಲೋಚನೆ ಮಾಡಿ ಅಂತ ಅಷ್ಟೇ. ಇನ್ನು ಲೈಸೆನ್ಸ್ ವ್ಯಾಲಿಡಿಟಿ ಮುಗಿದಿದ್ರೆ ಐದು ಸಾವಿರ ರೂಪಾಯಿ ದಂಡ. ಇದೊಂದು ವೇಸ್ಟ್ ಅನ್ಸುತ್ತೆ ನನಗೆ. ಈ ಲೈಸೆನ್ಸ್ ವ್ಯಾಲಿಡಿಟಿ ಯಾಕೆ ಒಮ್ಮೆ ಲೈಸೆನ್ಸ್ ಬಂದ ನಂತರ? ಈಗ ನಿಮಗೆ ವೋಟರ್ I D ಬಂದ ನಂತರ ಅದಕ್ಕೆ ವ್ಯಾಲಿಡಿಟಿ ಇದೆಯಾ? ಹದಿನೆಂಟು ವರ್ಷ ಅಂದ್ರೆ ವೋಟರ್ I D ಇಡಬೇಕಷ್ಟೇ. ಇದೊಂದು ಇದು ಯಾಕೆಂದ್ರೆ ಗೊತ್ತಿಲ್ಲ ನನಗೆ. ವ್ಯಾಲಿಡಿಟಿ ಹತ್ತು ವರ್ಷಕ್ಕೊಮ್ಮೆ ಚೇಂಜ್ ಮಾಡಿ, ಹದಿನೈದು ವರ್ಷಕ್ಕೊಮ್ಮೆ ಚೇಂಜ್ ಮಾಡಿ, ನಿಮ್ಗೆ ಯಾವತ್ತಾದ್ರೂ ಅನಿಸಿದೆಯಾ ಅದು ಅದರ ಅಗತ್ಯ ಇದೆ ಅಂತೇಳಿ? ಗೊತ್ತಿಲ್ಲ. ಆಮೇಲೆ ಇನ್ಶೂರೆನ್ಸ್ ಇಲ್ಲದೆ ವಾಹನ ಚಲಾಯಿಸಿದರೆ ಎರಡು ಸಾವಿರ ರೂಪಾಯಿ ಫೈನ್, ಚೆನ್ನಾಗಿದೆ. ಆಂಬ್ಯುಲೆನ್ಸ್ಗೆ ರಸ್ತೆ ಬಿಡದಿದ್ರೆ ಹತ್ತು ಸಾವಿರ ರೂಪಾಯಿ ದಂಡ. ಓಕೆ, ಇವನು ಸಿಗ್ನಲ್ ಹಾಕದೆ ಬಿಡದಿದ್ರೆ, ಇನ್ನು ಸಿಗ್ನಲ್ ಜಂಪ್ ಮಾಡಿದ್ರೆ ಐದು ಸಾವಿರ ರೂಪಾಯಿ ದಂಡ. ಆಮೇಲೆ ಅಪ್ರಾಪ್ತರು ವಾಹನ ಚಲಾಯಿಸಿದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ ಅಂತೆ. ಇದು ಗೊತ್ತಿಲ್ಲ, ಇಪ್ಪತ್ತೈದು ವರ್ಷ ಆಗೋವರೆಗೂ ಡ್ರೈವಿಂಗ್ ಲೈಸೆನ್ಸ್ ಸಿಗಲ್ಲ ಅಂತೆ. ಹದಿನೆಂಟು ವರ್ಷ ಇಲ್ಲಿ ತನಕ ಇದ್ದದ್ದು, ಇನ್ನು ಇಪ್ಪತ್ತೈದು ವರ್ಷ ಆಗಬೇಕು. ಮುಗೀತು ಕತೆ ಅಲ್ಲಿಗೆ. ಹ್ಮ್ ಚಿಕ್ಕ ಸಿಗ್ನಲ್ ಅದಿದೆಲ್ಲ ಜಂಪ್ ಆದ್ರೆ ಫುಲ್ ನಿಮ್ಗೆ ದುಬಾರಿ ದಿಬಿಡಿ ದಿಬಿಡಿ. ದೇಶದಲ್ಲಿ ಹೆಚ್ಚು ಸದ್ದುಗದ್ದಲವಿಲ್ಲದೆ ದುಬಾರಿ traffic ದಂಡ ವಿಧಿಸುವ ನಿಯಮ ಜಾರಿಯಾಗಿದೆ. traffic ನಿಯಮ ಉಲ್ಲಂಘನೆಗೆ ಹತ್ತು ಪಟ್ಟು ಹೆಚ್ಚಿನ ದಂಡ ವಿಧಿಸುವ ಆದೇಶವನ್ನು ಸರ್ಕಾರ ಪಾಸ್ ಮಾಡಿದೆ. ಮಾರ್ಚ್ ಒಂದರಿಂದಲೇ ದುಬಾರಿ ದಂಡದ ನಿಯಮ ಜಾರಿಗೆ ಬಂದಿದೆ. ಇನ್ನು ಮುಂದೆ traffic rules ಬ್ರೇಕ್ ಮಾಡೋ ಮುನ್ನ ಎರಡೆರಡು ಬಾರಿ ಯೋಚನೆ ಮಾಡಬೇಕು. ತುಂಬಾ ಸ್ಟ್ರಿಕ್ಟ್ ಮಾಡಿದ್ದಾರೆ, ಸ್ವಲ್ಪ ಜಾಗರೂಕರಾಗಿರಿ. ಕೆಲವು ಆಫೀಸ್ಗಳಲ್ಲಿ ಕೂಡ ಹೇಳಿ ಎಲ್ಲ ಜಾಸ್ತಿ ಮಾಡಿದ್ದಾರೆ ಅಂತೇಳಿ. ಸೊ ಹಾಗಾಗಿ ಸ್ವಲ್ಪ ಟೈಮಿಂಗ್ಸ್ ಮ್ಯಾನೇಜ್ ಆಗ್ಬೋದು. ಡ್ರಿಂಕ್ ಅಂಡ್ ಡ್ರೈವ್ಗೆ ಹತ್ತು ಸಾವಿರ ರೂಪಾಯಿ ದಂಡ. ಅವನು ಕುಡಿದಿರೋದೇ ಇನ್ನೂರ ಐವತ್ತು ರೂಪಾಯಿ, ಹತ್ತು ಸಾವಿರ ರೂಪಾಯಿ ದಂಡ ಇಲ್ಲಿ ಕಟ್ತಾನ ಅವನು ಬೈಕಲ್ಲಿ ಬಂದ್ರೆ ಹತ್ತು ಸಾವಿರ ರೂಪಾಯಿ ದಂಡ ಡ್ರಿಂಕ್ ಅಂಡ್ ಡ್ರೈವ್ಗೆ. ಇದು ಇದು ನೋಡಿ, ಎಣ್ಣೆ ಓಪ ಎಣ್ಣೆ ಅಂಗಡಿ ಓಪನ್ ಮಾಡೋದಕ್ಕೆ ಅವಕಾಶ ಕೊಡೋದು ಸರ್ಕಾರ, ಹಾ ಆಹಾ, ಲೈಸೆನ್ಸ್ ಕೊಡೋದು ಸರ್ಕಾರ, ಆಮೇಲೆ ಗಾಡಿಯಲ್ಲಿ ಬರಬಾರ್ದು ಅಂತೇಳಿ ಅಲ್ಲಿ ಹಿಡಿದು ಮತ್ತೆ ವಿಚಿತ್ರ ರೀ ಇದು. ಇನ್ನು ದಂಡದ ಜೊತೆ ಆರು ತಿಂಗಳು ಜೈಲಿಗೆ ಹಾಕಲು ಅವಕಾಶ ಇದೆಯಂತೆ. ಆಮೇಲೆ ಎರಡನೇ ಬಾರಿಗೆ ಸಿಕ್ಕಿಬಿದ್ರೆ ಡ್ರಿಂಕ್ ಅಂಡ್ ಡ್ರೈವ್ಗೆ ಹದಿನೈದು ಸಾವಿರ ರೂಪಾಯಿ ದಂಡ. ಬೇಕಾ? ಆಲೋಚನೆ ಮಾಡಿ, ಕ್ವಾರ್ಟರ್ ಗೀಟರ್ ಎಲ್ಲ ತಗೊಳ್ಳೋಕ್ಕಿಂತ ಮೊದಲು. ಎರಡನೇ ಬಾರಿ ಸಿಕ್ಕಿಬಿದ್ರೆ ಎರಡು ವರ್ಷ ಜೈಲು ಶಿಕ್ಷೆ ಅನುಭವಿಸಬಹುದು. ಓ, ಮೊದಲು ಡ್ರಿಂಕ್ ಅಂಡ್ ಡ್ರೈವಿಂಗ್ಗೆ ಒಂದ್ ಸಾವಿರ ದಂಡ ಇತ್ತು, ಫುಲ್ಲು ರಿಚ್ ಆಗ್ಬಿಟ್ಟಿದ್ದಾರೆ ಡ್ರಿಂಕ್ ಮಾಡೋರು. ಡ್ರೈವಿಂಗ್ ವೇಳೆ ಮೊಬೈಲ್ ಬಳಸಿದ್ರೆ ಐದು ಸಾವಿರ ರೂಪಾಯಿ ದಂಡ. ಹಾ, ಇದು ಚೆನ್ನಾಗಿದೆ. ಹೆಲ್ಮೆಟ್ ಇಲ್ಲದೆ ಬೈಕ್ ಓಡಿಸಿದ್ರೆ ಒಂದ್ ಸಾವಿರ ರೂಪಾಯಿ ದಂಡ. ಬೈಕ್ನಲ್ಲಿ ಟ್ರಿಪಲ್ ರೈಡಿಂಗ್ ಮಾಡಿದ್ರೆ ಒಂದ್ ಸಾವಿರ ರೂಪಾಯಿ ದಂಡ. ಮೂರು ತಿಂಗಳ ಕಾಲ ಡ್ರೈವಿಂಗ್ ಲೈಸೆನ್ಸ್ ಸಸ್ಪೆಂಡ್ ಮಾಡಬಹುದಂತೆ. ಕಾರಿನ ಸೀಟ್ ಬೆಲ್ಟ್ ಹಾಕದಿದ್ರೆ ಸಾವಿರ ರೂಪಾಯಿ ದಂಡ. ಈ ಕಾರಿನ ಸೀಟ್ ಬೆಲ್ಟ್ ಬಗ್ಗೆ ನನಗೆ ಸ್ವಲ್ಪ ಅನುಮಾನಗಳಿದೆ. ನಿಮಗೆ ಸಿಟಿಯಲ್ಲಿ ಇದರ ಅಗತ್ಯ ಇಲ್ಲ ಅಂತ ನನಗೆ ಅನ್ಸುತ್ತೆ. ಸಿಟಿ ಕಾರಿನ ಸೀಟ್ ಬೆಲ್ಟ್, ಬಟ್ ನಿಮಗೆ ಲಾಂಗ್, ಈಗ ನಾವ್ ಹೇಳ್ತೀವಲ್ಲ ಫಿಫ್ಟಿ ಕಿಲೋಮೀಟರ್ ಗಂಟೆಗೆ ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು ಇಲ್ಲ ಹಾಕಬೇಕು ನಿಜ. ಇವನು ತರ್ಟಿ ಕಿಲೋಮೀಟರ್ ಸ್ಪೀಡಲ್ಲಿ ಹೋಗ್ತಾ ಇರ್ತಾನೆ, ಸೀಟ್ ಬೆಲ್ಟ್ ಹಾಕಿಲ್ಲ ಅಂತ ಆಲೋಚನೆ ಮಾಡಿ ಅಂತ ಅಷ್ಟೇ. ಇನ್ನು ಲೈಸೆನ್ಸ್ ವ್ಯಾಲಿಡಿಟಿ ಮುಗಿದಿದ್ರೆ ಐದು ಸಾವಿರ ರೂಪಾಯಿ ದಂಡ. ಇದೊಂದು ವೇಸ್ಟ್ ಅನ್ಸುತ್ತೆ ನನಗೆ. ಈ ಲೈಸೆನ್ಸ್ ವ್ಯಾಲಿಡಿಟಿ ಯಾಕೆ ಒಮ್ಮೆ ಲೈಸೆನ್ಸ್ ಬಂದ ನಂತರ? ಈಗ ನಿಮಗೆ ವೋಟರ್ I D ಬಂದ ನಂತರ ಅದಕ್ಕೆ ವ್ಯಾಲಿಡಿಟಿ ಇದೆಯಾ? ಹದಿನೆಂಟು ವರ್ಷ ಅಂದ್ರೆ ವೋಟರ್ I D ಇಡಬೇಕಷ್ಟೇ. ಇದೊಂದು ಇದು ಯಾಕೆಂದ್ರೆ ಗೊತ್ತಿಲ್ಲ ನನಗೆ. ವ್ಯಾಲಿಡಿಟಿ ಹತ್ತು ವರ್ಷಕ್ಕೊಮ್ಮೆ ಚೇಂಜ್ ಮಾಡಿ, ಹದಿನೈದು ವರ್ಷಕ್ಕೊಮ್ಮೆ ಚೇಂಜ್ ಮಾಡಿ, ನಿಮ್ಗೆ ಯಾವತ್ತಾದ್ರೂ ಅನಿಸಿದೆಯಾ ಅದು ಅದರ ಅಗತ್ಯ ಇದೆ ಅಂತೇಳಿ? ಗೊತ್ತಿಲ್ಲ. ಆಮೇಲೆ ಇನ್ಶೂರೆನ್ಸ್ ಇಲ್ಲದೆ ವಾಹನ ಚಲಾಯಿಸಿದರೆ ಎರಡು ಸಾವಿರ ರೂಪಾಯಿ ಫೈನ್, ಚೆನ್ನಾಗಿದೆ. ಆಂಬ್ಯುಲೆನ್ಸ್ಗೆ ರಸ್ತೆ ಬಿಡದಿದ್ರೆ ಹತ್ತು ಸಾವಿರ ರೂಪಾಯಿ ದಂಡ. ಓಕೆ, ಇವನು ಸಿಗ್ನಲ್ ಹಾಕದೆ ಬಿಡದಿದ್ರೆ, ಇನ್ನು ಸಿಗ್ನಲ್ ಜಂಪ್ ಮಾಡಿದ್ರೆ ಐದು ಸಾವಿರ ರೂಪಾಯಿ ದಂಡ. ಆಮೇಲೆ ಅಪ್ರಾಪ್ತರು ವಾಹನ ಚಲಾಯಿಸಿದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ ಅಂತೆ. ಇದು ಗೊತ್ತಿಲ್ಲ, ಇಪ್ಪತ್ತೈದು ವರ್ಷ ಆಗೋವರೆಗೂ ಡ್ರೈವಿಂಗ್ ಲೈಸೆನ್ಸ್ ಸಿಗಲ್ಲ ಅಂತೆ. ಹದಿನೆಂಟು ವರ್ಷ ಇಲ್ಲಿ ತನಕ ಇದ್ದದ್ದು, ಇನ್ನು ಇಪ್ಪತ್ತೈದು ವರ್ಷ ಆಗಬೇಕು. ಮುಗೀತು ಕತೆ ಅಲ್ಲಿಗೆ. ಹ್ಮ್ ಚಿಕ್ಕ ಸಿಗ್ನಲ್ ಅದಿದೆಲ್ಲ ಜಂಪ್ ಆದ್ರೆ ಫುಲ್ ನಿಮ್ಗೆ ದುಬಾರಿ ದಿಬಿಡಿ ದಿಬಿಡಿ. ದೇಶದಲ್ಲಿ ಹೆಚ್ಚು ಸದ್ದು ಗದ್ದಲವಿಲ್ಲದೆ ದುಬಾರಿ traffic ದಂಡ ವಿಧಿಸುವ ನಿಯಮ ಜಾರಿಯಾಗಿದೆ. traffic ನಿಯಮ ಉಲ್ಲಂಘನೆಗೆ ಹತ್ತು ಪಟ್ಟು ಹೆಚ್ಚಿನ ದಂಡ ವಿಧಿಸುವ ಆದೇಶವನ್ನು ಸರ್ಕಾರ ಪಾಸ್ ಮಾಡಿದೆ. ಮಾರ್ಚ್ ಒಂದರಿಂದಲೇ ದುಬಾರಿ ದಂಡದ ನಿಯಮ ಜಾರಿಗೆ ಬಂದಿದೆ. ಇನ್ನು ಮುಂದೆ traffic rules ಬ್ರೇಕ್ ಮಾಡೋ ಮುನ್ನ ಎರಡೆರಡು ಬಾರಿ ಯೋಚನೆ ಮಾಡಬೇಕು. ತುಂಬಾ ಸ್ಟ್ರಿಕ್ಟ್ ಮಾಡಿದ್ದಾರೆ, ಸ್ವಲ್ಪ ಜಾಗರೂಕರಾಗಿರಿ. ಕೆಲವು ಆಫೀಸ್ಗಳಲ್ಲಿ ಕೂಡ ಹೇಳಿ ಎಲ್ಲ ಜಾಸ್ತಿ ಮಾಡಿದ್ದಾರೆ ಅಂತ ಹೇಳಿ. ಸೊ ಹಾಗಾಗಿ ಸ್ವಲ್ಪ ಟೈಮಿಂಗ್ಸ್ ಮ್ಯಾನೇಜ್ ಆಗ್ಬೋದು. ಡ್ರಿಂಕ್ ಅಂಡ್ ಡ್ರೈವ್ಗೆ ಹತ್ತು ಸಾವಿರ ರೂಪಾಯಿ ದಂಡ. ಅವನು ಕುಡಿದಿರೋದೇ ಇನ್ನೂರ ಐವತ್ತು ರೂಪಾಯಿ, ಹತ್ತು ಸಾವಿರ ರೂಪಾಯಿ ದಂಡ ಇಲ್ಲಿ ಕಟ್ತಾನ ನಾವು ಬೈಕಲ್ಲಿ ಬಂದ್ರೆ ಹತ್ತು ಸಾವಿರ ರೂಪಾಯಿ ದಂಡ ಡ್ರಿಂಕ್ ಅಂಡ್ ಡ್ರೈವ್ಗೆ. ಇದು ಇದು ನೋಡಿ, ಎಣ್ಣೆ ಓಪ ಎಣ್ಣೆ ಅಂಗಡಿ ಓಪನ್ ಮಾಡೋದಕ್ಕೆ ಅವಕಾಶ ಕೊಡೋದು ಸರ್ಕಾರ, ಹಾ ಹಾ ಲೈಸೆನ್ಸ್ ಕೊಡೋದು ಸರ್ಕಾರ, ಆಮೇಲೆ ಗಾಡಿಯಲ್ಲಿ ಬರಬಾರ್ದು ಅಂತೇಳಿ ಅಲ್ಲಿ ಹಿಡಿದು ಮತ್ತೆ ವಿಚಿತ್ರ ಇದು. ಇನ್ನು ದಂಡದ ಜೊತೆ ಆರು ತಿಂಗಳು ಜೈಲಿಗೆ ಹಾಕಲು ಅವಕಾಶ ಇದೆಯಂತೆ. ಆಮೇಲೆ ಎರಡನೇ ಬಾರಿಗೆ ಸಿಕ್ಕಿಬಿದ್ರೆ ಡ್ರಿಂಕ್ ಅಂಡ್ ಡ್ರೈವ್ಗೆ ಹದಿನೈದು ಸಾವಿರ ರೂಪಾಯಿ ದಂಡ. ಬೇಕಾ?
ಆಲೋಚನೆ ಮಾಡಿ, ಕ್ವಾರ್ಟರ್ ಗೀಟರ್ ಎಲ್ಲ ತಗೊಳ್ಳೋಕ್ಕಿಂತ ಮೊದಲು. ಎರಡನೇ ಬಾರಿ ಸಿಕ್ಕಿಬಿದ್ರೆ ಎರಡು ವರ್ಷ ಜೈಲು ಶಿಕ್ಷೆ ಅನುಭವಿಸಬಹುದು. ಓ, ಮೊದಲು ಡ್ರಿಂಕ್ ಅಂಡ್ ಡ್ರೈವಿಂಗ್ಗೆ ಒಂದ್ ಸಾವಿರ ದಂಡ ಇತ್ತು. ಫುಲ್ಲು ರಿಚ್ ಆಗ್ಬಿಟ್ಟಿದ್ದಾರೆ ಡ್ರಿಂಕ್ ಮಾಡೋರು. ಡ್ರೈವಿಂಗ್ ವೇಳೆ ಮೊಬೈಲ್ ಬಳಸಿದ್ರೆ ಐದು ಸಾವಿರ ರೂಪಾಯಿ ದಂಡ. ಹಾ, ಇದು ಚೆನ್ನಾಗಿದೆ. ಹೆಲ್ಮೆಟ್ ಇಲ್ಲದೆ ಬೈಕ್ ಓಡಿಸಿದ್ರೆ ಒಂದ್ ಸಾವಿರ ರೂಪಾಯಿ ದಂಡ. ಬೈಕ್ನಲ್ಲಿ ಟ್ರಿಪಲ್ ರೈಡಿಂಗ್ ಮಾಡಿದ್ರೆ ಒಂದ್ ಸಾವಿರ ರೂಪಾಯಿ ದಂಡ. ಮೂರು ತಿಂಗಳ ಕಾಲ ಡ್ರೈವಿಂಗ್ ಲೈಸೆನ್ಸ್ ಸಸ್ಪೆಂಡ್ ಮಾಡಬಹುದಂತೆ. ಕಾರಿನ ಸೀಟ್ ಬೆಲ್ಟ್ ಹಾಕದಿದ್ರೆ ಸಾವಿರ ರೂಪಾಯಿ ದಂಡ. ಈ ಕಾರಿನ ಸೀಟ್ ಬೆಲ್ಟ್ ಬಗ್ಗೆ ನನಗೆ ಸ್ವಲ್ಪ ಅನುಮಾನಗಳಿದೆ. ನಿಮಗೆ ಸಿಟಿಯಲ್ಲಿ ಇದರ ಅಗತ್ಯ ಇಲ್ಲ ಅಂತ ನನಗೆ ಅನ್ಸುತ್ತೆ. ಸಿಟಿ ಕಾರಿನ ಸೀಟ್ ಬೆಲ್ಟ್. ಬಟ್ ನಿಮಗೆ ಲಾಂಗ್, ಈಗ ನಾವ್ ಹೇಳ್ತೀವಲ್ಲ ಫಿಫ್ಟಿ ಕಿಲೋಮೀಟರ್ ಗಂಟೆಗೆ ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು ಇಲ್ಲ ಹಾಕಬೇಕು ನೀವು. ಇವನು ತರ್ಟಿ ಕಿಲೋಮೀಟರ್ ಸ್ಪೀಡಲ್ಲಿ ಹೋಗ್ತಾ ಇರ್ತಾನೆ, ಸೀಟ್ ಬೆಲ್ಟ್ ಹಾಕಿಲ್ಲ ಅಂತ ಆಲೋಚನೆ ಮಾಡಿ ಅಂತ ಅಷ್ಟೇ. ಇನ್ನು ಲೈಸೆನ್ಸ್ ವ್ಯಾಲಿಡಿಟಿ ಮುಗಿದಿದ್ರೆ ಐದು ಸಾವಿರ ರೂಪಾಯಿ ದಂಡ. ಇದೊಂದು ವೇಸ್ಟ್ ಅನ್ಸುತ್ತೆ ನನಗೆ. ಈ ಲೈಸೆನ್ಸ್ ವ್ಯಾಲಿಡಿಟಿ ಯಾಕೆ ಒಮ್ಮೆ ಲೈಸೆನ್ಸ್ ಬಂದ ನಂತರ? ಈಗ ನಿಮಗೆ ವೋಟರ್ I D ಬಂದ ನಂತರ ಅದಕ್ಕೆ ವ್ಯಾಲಿಡಿಟಿ ಇದೆಯಾ? ಹದಿನೆಂಟು ವರ್ಷ ಅಂದ್ರೆ ವೋಟರ್ I D ಇಡಬೇಕಷ್ಟೇ. ಇದೊಂದು ಇದು ಯಾಕೆಂದ್ರೆ ಗೊತ್ತಿಲ್ಲ ನನಗೆ. ವ್ಯಾಲಿಡಿಟಿ ಹತ್ತು ವರ್ಷಕ್ಕೊಮ್ಮೆ ಚೇಂಜ್ ಮಾಡಿ, ಹದಿನೈದು ವರ್ಷಕ್ಕೊಮ್ಮೆ ಚೇಂಜ್ ಮಾಡಿ, ನಿಮ್ಗೆ ಯಾವತ್ತಾದ್ರೂ ಅನಿಸಿದೆಯಾ ಅದು ಅದರ ಅಗತ್ಯ ಇದೆ ಅಂತೇಳಿ? ಗೊತ್ತಿಲ್ಲ. ಆಮೇಲೆ ಇನ್ಶೂರೆನ್ಸ್ ಇಲ್ಲದೆ ವಾಹನ ಚಲಾಯಿಸಿದರೆ ಎರಡು ಸಾವಿರ ರೂಪಾಯಿ ಫೈನ್, ಚೆನ್ನಾಗಿದೆ. ಆಂಬ್ಯುಲೆನ್ಸ್ಗೆ ರಸ್ತೆ ಬಿಡದಿದ್ರೆ ಹತ್ತು ಸಾವಿರ ರೂಪಾಯಿ ದಂಡ. ಓಕೆ, ಇವನು ಸಿಗ್ನಲ್ ಹಾಕದೆ ಬಿಡದಿದ್ರೆ, ಇನ್ನು ಸಿಗ್ನಲ್ ಜಂಪ್ ಮಾಡಿದ್ರೆ ಐದು ಸಾವಿರ ರೂಪಾಯಿ ದಂಡ. ಆಮೇಲೆ ಅಪ್ರಾಪ್ತರು ವಾಹನ ಚಲಾಯಿಸಿದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ ಅಂತೆ. ಇದು ಗೊತ್ತಿಲ್ಲ, ಇಪ್ಪತ್ತೈದು ವರ್ಷ ಆಗೋವರೆಗೂ ಡ್ರೈವಿಂಗ್ ಲೈಸೆನ್ಸ್ ಸಿಗಲ್ಲ ಅಂತೆ. ಹದಿನೆಂಟು ವರ್ಷ ಇಲ್ಲಿ ತನಕ ಇದ್ದದ್ದು, ಇನ್ನು ಇಪ್ಪತ್ತೈದು ವರ್ಷ ಆಗಬೇಕು. ಮುಗೀತು ಕತೆ ಅಲ್ಲಿಗೆ. ಹ್ಮ್ ಇವಿಷ್ಟು ಇದರಿಂದ ಕರ್ನಾಟಕ.